ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಗೈಸ್, ನಾನಿಲ್ಲಿ ಬೂತಾಯಿದು ಗಸಿ ಮತ್ತು ಮರಗೆಣಸನ್ನು ಬೇಯಿಸಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಕಪ್ಪ ಮತ್ತಿ ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಕಪ್ಪ ಮತ್ತಿ ಪೆಸ್ಸಲಾಗಿರುವಂಥ ಕಪ್ಪ ಮತ್ತಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು ಫಸ್ಟು ಈರುಳ್ಳಿ ಟೊಮೆಟೊ ಹಾಕ್ಕೊಂಡು ತೆಂಗಿನ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ರುಬ್ಬಿದಂಥ ಕೊತ್ತಂಬರಿ ಮೆಣಸು ರುಬ್ಬಿ ಇಟ್ಟದ್ದನ್ನು ಇದಕ್ಕೆ ಮೂರು ಚಮಚ ಹಾಕ್ಕೊಳ್ತಾ ಇದ್ದೇನೆ. ಈಸಿ ಸಿಂಪಲ್ ಆಗಿರುವಂಥ ಬೂತಾಯಿ ಗಸಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಮತ್ತು ಇದಕ್ಕೆ ಮೂರು ಚಮಚ ರುಬ್ಬಿದ ಮೆಣಸು ಮೆಣಸು ರುಬ್ಬಿ ಫ್ರಿಜ್ಜಲ್ಲಿ ಇಟ್ಟದ್ದು ಕೊತ್ತಂಬರಿ ಮೆಣಸು. ಅದಕ್ಕೆ ನಾನು ರುಬ್ಬುವಾಗ ಅರಶಿನ ಹುಡಿಯನ್ನು ಹಾಕೋದಿಲ್ಲ, ಅದಕ್ಕೆ ಸ್ವಲ್ಪ ಅರಶಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಇದು ನಾವು ಗಸಿ ಮಾಡುವಾಗ ಸ್ವಲ್ಪ ನೀರು ಮಾಡಿ ಮಾಡಬೇಕು, ನೀರು ಥರ. ಯಾಕಂದರೆ ನಾವು ಇದು ಮರಗೆಣಸು ಬೇಯಿಸಿ ಅದನ್ನು ಹುಡಿ ಮಾಡಿಕೊಂಡು ಅದಕ್ಕೆ ಹಾಕಿ ತಿನ್ನಲಿಕ್ಕೋಸ್ಕರ ನೀರು ಮಾಡಿಕೊಂಡು ಬೂತಾಯಿ ನೀರು ಗಸಿ ಮಾಡುವಾಗ ನೀರು ಮಾಡ್ಕೊಂಡು ಮಾಡ್ತಾಯಿದ್ದೇನೆ. ಇಲ್ಲಿ ನೋಡಿ, ಸ್ವಲ್ಪ ಹುಣಸೆ ಹಣ್ಣು ನೀರಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹುಣಸೆ ಹಣ್ಣು ರಸವನ್ನು ನಾವು ಸೋಸಿ ಹಾಕಿ ಹಾಕೋದಂದರೆ ಅದರಲ್ಲಿ ಕಲ್ಲು ಮಣ್ಣು ಆ ಥರ ಯಾವುದೆಲ್ಲ ಸಿಗ್ತದೆ, ಅದರ ಬೀಜ ಎಲ್ಲ. ಅದಕ್ಕೋಸ್ಕರ ಈ ಥರ ನೀರು ಮಾಡಿಕೊಳ್ಳಿ. ಅರಶಿನ ಹುಡಿ ಸ್ವಲ್ಪ ಹಾಕಿದ್ದೇನೆ ಇದಕ್ಕೆ. ಇನ್ನು ಇದು ಕುದಿ ಬರ್ತಾ ಉಂಟು. ಬೂತಾಯಿ ಮೀನನ್ನು ಚೆನ್ನಾಗಿ ಕಟ್ ಮಾಡಿ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅರ್ಧ ಕೆ ಜಿ ಬೂತಾಯಿ ಮೀನು ಉಂಟು ಇದರಲ್ಲಿ. ಬೂತಾಯಿ ಚಿಕ್ಕ ಚಿಕ್ಕ ಬೂತಾಯಿ ಮೀನು. ಇನ್ನು ಸ್ವಲ್ಪ ಹೊತ್ತು ಬೂತಾಯಿ ಮೀನನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಕುದಿಸಿ ಮತ್ತು ನಾನು ಮರಗೆಣಸನ್ನು ಕಟ್ ಮಾಡಿ ಬೇಯಿಸುವುದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಮರಗೆಣಸನ್ನು ಬೇಯಿಸುವುದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮರಗೆಣಸನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಕುದಿ ಬರ್ತಾ ಉಂಟು. ಇನ್ನು ಇದಕ್ಕೆ ಕರಿಬೇವು ಹಾಕ್ಕೊಂಡು ಮುಚ್ಚಿಟ್ಟರೆ ನಮ್ಮದು ಬೂತಾಯಿದು ಕರಿ ರೆಡಿ ಆಯಿತು. ಬೂತಾಯಿ ಗಸಿ, ಕರಿನೂ ಗಸಿನೂ ಯಾವುದು ಹೇಳ್ತಾರೆ ಇದನ್ನು. ಇದು ಮರಗೆಣಸನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟಿದ್ದೆ ಕಟ್ ಮಾಡಿ, ಮತ್ತು ಅದಕ್ಕೆ ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಬೇಯಲಿಕ್ಕಿಟ್ಟಿದ್ದೆ. ಒಂದು ಹತ್ತು ನಿಮಿಷದಲ್ಲಿ ಅದು ಬೆಂದಿದೆ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಇದು. ಇನ್ನೂ ಒಂದು ಅರಿಪೆಯಲ್ಲಿ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೇನೆ. ಮರಗೆಣಸನ್ನು ಸೋಸಿಟ್ಟಿದ್ದೇನೆ. ಒಂದು ಮಣ್ಣಿನ ಪಾತ್ರೆಯಲ್ಲಿ ಎರಡು ಚಮಚ ತೆಂಗಿನ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಇಟ್ಟಿದ್ದೇನೆ. ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೇನೆ ಇದಕ್ಕೆ.
ಇನ್ನು ಮರಗೆಣಸು ಬೇಯಿಸಿಟ್ಟಿದ್ದೇನಲ್ಲ, ಅದನ್ನು ಉಡಿ ಚೆನ್ನಾಗಿ ಉಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಇದು ಮಾಡಿಕೊಂಡು ನೈಸಾಗಿರ್ತದೆ ಉಡಿ ಮಾಡಿದರೆ ಇದು ತುಂಬಾ ಟೇಸ್ಟಿನೂ ಇರ್ತದೆ. ನಾವು ಬೂತಾಯಿ ಖಾರ ಇದರ ಮೇಲೆ ಹಾಕ್ಕೊಂಡು ತಿನ್ನುವಾಗ ಉಡಿ ಉಡಿ ನೋಡಿ ಈ ಥರ ಮಾಡಬೇಕು. ಬೇಯಿಸಿ ಸೋಸ್ಕೊಂಡು ಮತ್ತು ಇದನ್ನು ಈ ಥರ ಉಡಿ ಮಾಡಿಕೊಳ್ಳಿ. ಮತ್ತು ಒಂದು ಸ್ವಲ್ಪ ಒಗ್ಗರಣೆ ಇಟ್ಟಿದ್ದೇನೆಲ್ಲ, ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ರೆಡಿ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Okay guys, bye.